ಸಾಗರದಲ್ಲಿ ನಡೆಯಲಿರುವ ಮೂರು ವರ್ಷಕ್ಕೊಮ್ಮೆ ಮಾರಿಕಾಂಬೆ ಜಾತ್ರೆಗೆ ಅದ್ಧೂರಿ ತಯಾರಿ ನಡೀತಿದೆ. ಇದೇ ಸಂದರ್ಭದಲ್ಲಿ ಸಾಗರದ ನೆಹರು ಮೈದಾನದಲ್ಲಿರುವ ಸಂತ ಜೋಸೆಫರ ದೇವಾಲಯದ ಎದುರು ಭಾಗದ ಕ್ರೀಡಾಂಗಣದಲ್ಲಿ ರಾಷ್ಟ್ರಮಟ್ಟದ ಕುಸ್ತಿ ಪಂದ್ಯಾವಳಿಗೆ ಕ್ರೀಡಾಂಗಣದ ಪೂಜೆ ನೆರವೇರಿಸಿದರು.
ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ
ಇದೇ ಸಂದರ್ಭದಲ್ಲಿ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಮಾರಿಕಾಂಬ ಸಮಿತಿಯ ಅಧ್ಯಕ್ಷರು ಹಾಗೂ ಸಂಚಾಲಕರು ಭಾಗವಹಿಸಿ ಪೂರ್ಯ ಪೂಜಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಗಣಾಧೀಶ್ವರ ದೇವತಾಭ್ಯೋ ನಮಃ. ಮಾರಿಕಾಂಬಾ ದೇವತಾಭ್ಯೋ ನಮಃ. ಇಷ್ಟ ದೇವತಾ ಕುಲದೇವತಾಭ್ಯೋ ನಮಃ. ಭ್ಯೋ ನಮಃ.
ಧನ್ಯವಾದಗಳು. ಹೀಗೆ ನಮ್ಮ ಚಾನೆಲ್ನ ವೀಕ್ಷಿಸಿ ಹಾಗೂ ಸಹಕರಿಸಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ Live Sagar K fifteen.
ಪ್ರಾರ್ಥನೆ ಮಾಡಿಸ್ಕೊಳ್ಳಿ. ಭಗವತಿ ಮಹಾಗಣಪತಿ ಮಾಡಿ ಮಂಗಳ ಕಾರ್ಯಕ್ರಮ ನಿರ್ವಿಘ್ನವಾಗಿ ಇದಂ ಭಗವಾನ್ ಸದ್ಗುರು ಶ್ರೀಧರ ಸ್ವಾಮಿ ಮಹಾರಾಜ ಕೆ, ಗಣಾಧೀಶ್ವರ ಮಹಾರಾಜ ಕೆ, ಮಾರಿಕಾಂಬಾ ದೇವಿ ಕೆ.
ಧನ್ಯವಾದಗಳು. ಬಾಯ್ ಬಾಯ್.
ಅಭಿವೃದ್ಧ್ಯರ್ಥಂ ಗ್ರಾಮದೇವತಾ ಗಣಾಧೀಶ್ವರ ಮಾರಿಕಾಂಬ ದೇವತಾ ಪ್ರೀತ್ಯರ್ಥಂ ಪರಿವಾರ ದೇವತಾ ಪೂರ್ಣಲಕ್ಷ್ಮಿ ಹೋಮಾರ್ಥ ಪೂಜಾಂತ ಕರ್ಮ ಕರಿಷ್ಯೆ. ತದಂಗತ್ವೇನ ಗಣಪತಿ ತ್ವಂ ಗುಣ ತ್ವಂ ಇಂದ್ರಸ್ತ್ವಂ ಅಗ್ನಿಸ್ತ್ವಂ ವಾಯುಸ್ತ್ವಂ ಸೂರ್ಯಸ್ತ್ವಂ ಚಂದ್ರಮಾಸ್ತ್ವಂ ಬ್ರಹ್ಮಭೂರ್ಭುವಸ್ವಾಹ ಪೂರ್ವಮರೂಪಂ ಅಖಾಸಂತೆ ಸೈಷಾ ಗಣೇಶ ವಿದ್ಯಾ ಗಣಕ ಋಷಿಃ ಆತೋ ಏಕದಂತಂ ಚತುರ್ಹಸ್ತಂ ಆಶಮುತಾಭ್ಯೋ ನಮಃ. ಪ್ರಾರ್ಥಯಾಮಿ ನಮಸ್ಕರೋಮಿ ಜಗದಂಬ ದುರ್ಗಾ ಚಂಡಿಕಾ ಪರಮೇಶ್ವರ ದೇವತಾ ಪ್ರೀತ್ಯರ್ಥೆ ಅಷ್ಟೋತ್ತರನಾಮ ಪೂಜಾಂ ಕರಿಷ್ಯೆ. ಇದಂ ವಿಷ್ಣುರುತಶ್ಚ ಮೇ ತೇನಾನ್ ಧೂಪೋಯಂ ಪ್ರತಿಗೃಹ್ಯತಾಂ ಗಣಾಧೀಶ್ವರ ಮಾತಾ ಧೂಪ ಗಂಧಾಢ್ಯೋ ಧೂಪೋತ್ತಮ ಮಹಾಲಕ್ಷ್ಮಿ ಚಂಡಿಕಾ ದುರ್ಗಾ ಯಜ್ಞಮಯಶಂತ ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ ದೇಹನಾಕಂ ಮಹಿಮರಾಜಕ್ಕೆ ಮಾರಿಕಾಂಬಾ ದೇವಿಗೆ ದಿವ್ಯ ಚರಣಾರವಿಂದ್ಯೋ ಸಮರ್ಪಣ.
ಪಾಪ.
ಜಾತ್ರೆಯ ಎರಡು ಸಾವಿರದ ಇಪ್ಪತ್ತಾರರ ಮೂರನೇ ತಾರೀಕಿಂದ ನಡೆಯುವಂಥ ಸುಪ್ರಸಿದ್ಧ ಪ್ರಸಿದ್ಧ ಜಾತ್ರೆ ಸಾಗರದಲ್ಲಿ ಮೂರನೇ ತಾರೀಕಿಂದ ನಡೆಯಲಿದೆ. ಆ ಪ್ರಯುಕ್ತ ಕುಸ್ತಿ ಆರರಿಂದ ಒಂಬತ್ತನೇ ತಾರೀಕಿನ ತನಕ ಕುಸ್ತಿ ಸ- ನಡೆಯುತ್ತೆ. ಅದಕ್ಕೆ ದೇಶಾದ್ಯಂತ ಜನಗಳು, ಕುಸ್ತಿಯ ಪಟುಗಳು ಎಲ್ಲ ಕೇಳ್ತಾ ಇದ್ರು ಹಿಂದಿಂದಲೇ, ಯಾವಾಗ ನಡೆಯುತ್ತೆ, ಯಾವಾಗ ನಡೆಯುತ್ತೆ. ಎಲ್ಲ ಕುಸ್ತಿ ಪಟುಗಳು ಇವರು ಸಹ ಆಹ್ವಾನ ಮಾಡಿದ್ದಾರೆ. ಆ ಕುಸ್ತಿ ಶ್ರೀ ಮಾರಿಕಾಂಬೆ ಜಾತ್ರೆ ಎಲ್ಲ ಒಳ್ಳೆ ರೀತಿಯಿಂದ, ತಾಯಿ ಆಶೀರ್ವಾದದಿಂದ ಒಳ್ಳೆ ರೀತಿಯಿಂದ ಕುಸ್ತಿ ನಡೀಲಿ ಅಂತ ಬಿಡ್ತಾರೆ.
ಒಮ್ಮೆ ನಡೆಯುವ ಮಾರಿಕಾಂಬ ಜಾತ್ರೆ ಜಾತ್ರಾ ಮಹೋತ್ಸವದಲ್ಲಿ ಪ್ರತಿ ಮೂರು ವರ್ಷ ಮೂರು ವರ್ಷಕ್ಕೆ ನಡೀತದೆ. ಮೂರರಿಂದ ಹನ್ನೊಂದರ ತನಕ ಜಾತ್ರೆ ಇದೆ. ಆರು, ಏಳು, ಎಂಟರಲ್ಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆ, ಇಂಟರ್ನ್ಯಾಷನಲ್ ಲೆವೆಲ್ ಜಾತ್ರೆ ನಡೆಯುತ್ತೆ, ಕುಸ್ತಿ ನಡೆಯುತ್ತೆ. ಈ ಕುಸ್ತಿ ವೈಭವೋತ್ತರವಾಗಿ ಸಾಕಷ್ಟು ಜನಗಳು ಬಂದು ಭಾಗವಹಿಸ್ತಾರೆ. ಒಳ್ಳೆ ಒಳ್ಳೊಳ್ಳೆ ಕುಸ್ತಿಪಟುಗಳು ಬರ್ತಾ ಇರ್ತಾರೆ. ಅದಕ್ಕೋಸ್ಕರ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕುಸ್ತಿಯನ್ನು ನೋಡಿ ಸಂತೋಷ ಪಡಬೇಕಾಗಿ ಕೇಳ್ಕೊಳ್ತೀನಿ.
ಕಾರ್ಯಕ್ರಮಕ್ಕೆ ತಾವು ಎಲ್ಲರೂ ಬಂದು ಶುಭ ಹಾರೈಸಬೇಕು ಮತ್ತು ವೀಕ್ಷಣೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ಲೆಲ್ಲಿಂದ ಅಂದ್ರೆ ಆ, ಬಹುತೇಕ ಎಲ್ಲ ರಾಜ್ಯಗಳ ಕುಸ್ತಿಪಟುಗಳು ಆಗಮಿಸ್ತಾರೆ.
ಹಾಕುವುದರ ಮುಖಾಂತರ ನಮ್ಮ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಎಲ್ಲ ಅಂಕೆ ಹಾಕುವ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅದೇ ರೀತಿ ಈ ದಿವಸ ಚರ್ಚ್ ಮುಂಭಾಗದಲ್ಲಿ, ನೆಹರು ಮೈದಾನದ ಚರ್ಚ್ ಮುಂಭಾಗದಲ್ಲಿ ಕುಸ್ತಿ, ರಾಷ್ಟ್ರ ಮಟ್ಟದ ಕುಸ್ತಿಯ ಭೂಮಿ ಪೂಜೆಯನ್ನು ಕೂಡ ಅಧ್ಯಕ್ಷರು ನೆರವೇರಿಸಿಕೊಟ್ಟಿದ್ದಾರೆ. ಆ ಫೆಬ್ರವರಿ ಮೂರರಿಂದ ಹನ್ನೊಂದನೇ ತಾರೀಕುವರೆಗೆ ಜಾತ್ರೆ ಅತ್ಯಂತ ವಿಶೇಷವಾಗಿ ನಡೀತಾ ಇದೆ. ಸಾಗರದ ಸಿರಿದೇವಿ ಮಾರಿಕಾಂಬ ದೇವಿ ಜಾತ್ರೆ ಫೆಬ್ರವರಿ ಆರು ಮತ್ತು ಫೆಬ್ರವರಿ ಏಳು ಮತ್ತು ಫೆಬ್ರವರಿ ಎಂಟನೇ ತಾರೀಕು ಮೂರು ದಿವಸ ರಾಷ್ಟ್ರ ಮಟ್ಟದ ಕುಸ್ತಿಯನ್ನ ಈ ನೆಹರು ಮೈದಾನದ ಚರ್ಚ್ ಮುಂಭಾಗದಲ್ಲಿ ಆಯೋಜಿಸಲಾಗಿದೆ. ಎಲ್ಲ ಕುಸ್ತಿಪಟುಗಳು, ಕುಸ್ತಿ ಆ ಒಂದು ಕುಸ್ತಿಯನ್ನು ವೀಕ್ಷಿಸತಕ್ಕಂಥ ಎಲ್ಲ ಅಭಿಮಾನಿಗಳು ಎಲ್ಲರೂ ಕೂಡ, ತಾವು ಮಾಧ್ಯಮ ಮಿತ್ರರು ಹೆಚ್ಚಿನ ರೀತಿಯಲ್ಲಿ ಪ್ರಚಾರವನ್ನು ಕೊಟ್ಟು ರಾಷ್ಟ್ರ ಮಟ್ಟದ ಕುಸ್ತಿ ಕಾರ್ಯಕ್ರಮವನ್ನು ಕೂಡ ಈ ಜಾತ್ರೆಯಲ್ಲಿ ಯಶಸ್ವಿಗೊಳಿಸಿಕೊಡ್ಬೇಕು ಅಂತೇಳಿ Shri marikamba ದೇವಿ ನ್ಯಾಸ ಪ್ರತಿಷ್ಠಾನದ ಸಮಿತಿಯ ಪರವಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ಓಕೆ, ಧನ್ಯವಾದ.
ಪತ್ರಕರ್ತರು ಇದ್ದಾರೆ ಅಂದ್ಮೇಲೆ ಅದೆಲ್ಲ ಆಗ್ಬಿಡ್ಬೇಕದು ಅಣ್ಣ, ಅಲ್ಲ ಅಣ್ಣ.
ಎಸ್.
ಮತ್ತೆ ಸಾಕಣ ಸಣ್ಣನ ಹಂಗ ಬಾ, ಒಂದ್ ರೌಂಡ್ ಬಾ ಓಲೆ.